IPL 2024ರ ಬಿಗ್ಗೆಸ್ಟ್ ಮ್ಯಾಚ್ ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ನಡೆಯುತ್ತಿದೆ. ಭರ್ಜರಿ ಬ್ಯಾಟಿಂಗ್ ಮಾಡುವ ಮೂಲಕ Virat Kohli back to back ದಾಖಲೆ ಬರೆದು, ಈ ಮೂಲಕ IPL ಇತಿಹಾಸದಲ್ಲಿ ಹಾಗೂ ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನದಲ್ಲಿ ಯಾರೂ ಮಾಡಿರದ ದಾಖಲೆಗಳನ್ನು ಕೊಹ್ಲಿ ಮಾಡುವ ಮೂಲಕ ಹೊಸ ಇತಿಹಾಸ ನಿರ್ಮಿಸಿದ್ದಾರೆ. virat kohli ಅವರ 19 ರನ್ ಗಳಿಸುವ ಮೂಲಕ ಹೊಸ ದಾಖಲೆ ನಿರ್ಮಿಸಿದ್ದಾರೆ. ಕೊಹ್ಲಿ ಚೆನ್ನೈ ವಿರುದ್ಧ 19 ರನ್ ಗಳಿಸುವ ಮೂಲಕ 3000 ರನ್ ಗಳಿಸುವ ಮೂಲಕ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 3000 ರನ್ ಗಳಿಸಿದ ಮೊದಲ ಆಟಗಾರ ಮತ್ತು ಒಂದೇ ಮೈದಾನದಲ್ಲಿ 3000 ರನ್ ಗಳಿಸಿದ ಮೊದಲ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಇದರ ಜೊತೆಗೆ IPL ಸರಣಿಯ ಮೊದಲ ಸೀಸನ್ನಿಂದಲೂ ಆಡುತ್ತಿರುವ virat kohli ಇಂದು IPL ಸರಣಿಯಲ್ಲಿ ಭರ್ಜರಿ ಬೌಂಡರಿಯೊಂದಿಗೆ 700ನೇ ಬೌಂಡರಿ ಬಾರಿಸಿದ್ದಾರೆ. ಇದರೊಂದಿಗೆ 700 ಬೌಂಡರಿ ಬಾರಿಸಿದ ಎರಡನೇ ಆಟಗಾರ ಎನಿಸಿಕೊಂಡರು. ಅಲ್ಲದೆ 2 ಸಿಕ್ಸರ್ ಬಾರಿಸುವ ಮೂಲಕ 269 ಸಿಕ್ಸರ್ ಬಾರಿಸಿದ್ದಾರೆ. ಪ್ಲೇ ಆಫ್ ಪ್ರವೇಶಿಸುವ ಪಂದ್ಯದಲ್ಲಿ ಕೊಹ್ಲಿ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ತೋರಿದರು. 29 ಎಸೆತಗಳಲ್ಲಿ 3 ಬೌಂಡರಿ ಹಾಗೂ 4 ಸಿಕ್ಸರ್ಗಳ ಸಹಿತ 47 ರನ್ ಗಳಿಸಿ ಮಿಚೆಲ್ ಸ್ಯಾಂಟ್ನರ್ಗೆ ವಿಕೆಟ್ ಒಪ್ಪಿಸಿದರು. ಇದಕ್ಕೂ ಹಿಂದಿನ ಓವರ್ನಲ್ಲಿ ರವೀಂದ್ರ ಜಡೇಜಾರಿಗೆ ಸಿಕ್ಸರ್ ಬಾರಿಸುವ ಮೂಲಕ ಭಾರತದ ನೆಲದಲ್ಲಿ 9000 ರನ್ ಸಿಡಿಸಿದ ಮೊದಲ ಬ್ಯಾಟರ್ ಎನಿಸಿಕೊಂಡರು. ಈಗಾಗಲೇ ಗರಿಷ್ಠ ರನ್ ಗಳಿಸಿರುವ ದಾಖಲೆ ಅವರ ಹೆಸರಿನಲ್ಲೇ ಇದೆ. 35ರ ಹರೆಯದ ಕೊಹ್ಲಿ IPLನಲ್ಲಿ ಎರಡನೇ ಬಾರಿಗೆ 700ರ ಗಡಿ ದಾಟಿದ್ದಾರೆ. IPL 2024ರಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟ್ಸ್ಮನ್ಗಳ ಪಟ್ಟಿಯಲ್ಲಿ virat kohli ಮೊದಲ ಸ್ಥಾನದಲ್ಲಿದ್ದಾರೆ. ಈ ಋತುವಿನಲ್ಲಿ ಅವರು 155.60 ಸ್ಟ್ರೈಕ್ ರೇಟ್ನಲ್ಲಿ ಗರಿಷ್ಠ 708 ರನ್ ಗಳಿಸಿದ್ದಾರೆ. ಇದರಲ್ಲಿ ಒಂದು ಶತಕ ಮತ್ತು 5 ಅರ್ಧ ಶತಕಗಳು ಸೇರಿವೆ.